ಸೊ ಇಲ್ಲಿ ರಕ್ಷಿತಾ ಮತ್ತು ಧ್ರುವಂತ್ ಅವರ ಮಧ್ಯೆ ಒಂದು ಜಗಳ ಆಗಿದೆ. ಏನು ಯಾಕೆ ಅನ್ನೋದನ್ನು ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಸೀಸನ್ನಲ್ಲಿ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನು ಕಮೆಂಟ್ ಮಾಡಿ. ಸೊ ಇಲ್ಲಿ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಗಿಲ್ಲಿ, ರಘು, ಸೂರಜ್ ಮತ್ತು ಕಾವ್ಯ ಅವರು ಸೆಲೆಕ್ಟ್ ಆಗಿರ್ತಾರೆ. ಸೊ ಇವಾಗ ಏನಂತಂದರೆ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕು ಜೋಡಿ ಟಾಸ್ಕ್ ಆಗಿರುತ್ತೆ. ಸೊ ಇಲ್ಲಿ ಇಂಡಿವಿಜುವಲ್ ಗೇಮ್ ಇರಲ್ಲ, ಇಬ್ಬರೂ ಸೇರಿ ಒಂದು ಟೀಮ್ನ ಮಾಡಬೇಕು. ಅಂದರೆ ಲೈಕ್ 4 ಜನರಿಂದ 2 ಟೀಮ್ ಆಗುತ್ತೆ, ಒಂದೊಂದು ಟೀಮಲ್ಲಿ ಇಬ್ಬಿಬ್ಬರು ಸೇರಿ ಗೇಮ್ನ ಆಡಬೇಕು ಅಂತ ಇರುತ್ತೆ. ಸೊ ಈ ಟೀಮ್ನ ಸೆಲೆಕ್ಟ್ ಮಾಡೋದು ರಕ್ಷಿತಾ ಮತ್ತು ಧ್ರುವಂತ್ ಅವ್ರಿಗೆ ಬಿಟ್ಟಿರ್ತಾರೆ. ಹೌದು, ಈ ವಾರದ ಎಲ್ಲ ಗೇಮ್ಗೂ ಟೀಮ್ ಮಾಡಿದ್ದು ರಕ್ಷಿತಾ ಮತ್ತು ಧ್ರುವಂತ್. ಸೊ ಅಲ್ಲಿ ರಕ್ಷಿತಾ ಮತ್ತು ಧ್ರುವಂತ್ ಅನ್ನೋದಕ್ಕಿಂತ ರಕ್ಷಿತಾ ಅವರು ಈ ಟೀಮ್ಗಳನ್ನು ಮಾಡಿದ್ದು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ನಾವೆಲ್ಲ ನೋಡ್ತಾನೆ ಬಂದಿದ್ದೀವಿ, ರಕ್ಷಿತಾ ಅವ್ರು ಯಾವಾಗಲೂ ನಂದೇ ಆಗಬೇಕು, ನಂದೇ ನಡೆಸಬೇಕು. ಆಮೇಲೆ ಇಲ್ಲೇನು ಅಂತಂದರೆ ಧ್ರುವಂತ್ ಅವರು ಎಲ್ಲದರಲ್ಲೂ ಹಿಂದೆ ಸರ್ಕೊಂತಿದ್ದಾರೆ. ಸೊ ಅವರು ರಕ್ಷಿತಾ ಅವರು ಸರಿ ಅಂತಲ್ಲ, ನಮ್ಮಿಬ್ಬರ ಜಗಳದಿಂದ ಮನೆಯಲ್ಲಿ ಆಟ ಆಡ್ತಿರೋಕೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ರಕ್ಷಿತಾ ಅವರ ಮಾತಿಗೆ ಹ್ಞೂ ಅಂತಿದ್ದಾರೆ ಅನ್ನೋದು ಕ್ಲಿಯರಾಗಿ ನನಗೆ ಕಾಣಿಸಿರುವಂಥದ್ದು. ಸೊ ಈ ಒಂದು ಟಾಸ್ಕಲ್ಲೂ ಕೂಡ ಇಬ್ಬರನ್ನ ಟೀಮ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ಧ್ರುವಂತ್ ಅವರ ಅವ್ರ ಒಪಿನಿಯನ್ ಹೇಳ್ತಾರೆ, ನನ್ನ ಪ್ರಕಾರ ಗಿಲ್ಲಿ ಮತ್ತು ಸೂರಜ್ ಅವರು ಒಂದು ಟೀಮ್ ಆಗಬೇಕು, ಹಾಗೆ ಕಾವ್ಯ ಮತ್ತು ರಘು ಅವರು ಸೇರಿ ಒಂದು ಟೀಮ್ ಆಗಬೇಕು ಅಂತ. ಸೊ ನಂಗೆ ಇದರಲ್ಲಿ ಏನು ತಪ್ಪು ಅಂತ ಅನ್ನಿಸ್ಲಾ ಇಲ್ಲ, ಲೈಕ್ ಅನ್ನಿಸ್ತಾನೇ ಇಲ್ಲ. ಹೌದು, ಧ್ರುವಂತ್ ಅವರು ಲೈಕ್ ಟೀಮ್ ಮಾಡಬೇಕು ಅಥವಾ ಏನೋ ಒಂದು ಡಿಸಿಷನ್ ಬಂದಾಗ ಲೈಕ್ ಅವರು ಫೇರಾಗಿಯೇ ಡಿಸಿಷನ್ ತೊಗೊತಾರೆ ಅಂತ ನನ್ನ ಒಪಿನಿಯನ್. ನಾನು ಕೂಡ ರಕ್ಷಿತಾ ಫ್ಯಾನ, ಬಟ್ ಅವ್ರು ಇವಾಗ ಇವಾಗ ಆಡ್ತಿರೋದನ್ನ ನೋಡಿದ್ರೆ ತುಂಬಾ ಓವರಾಗಿ ಆಡ್ತಿದ್ದಾರೆ. ಲೈಕ್ ಇಲ್ಲಿ ನೆಸಸರಿ ಇಲ್ಲ, ಅಲ್ಲೂ ಕೂಡ ತುಂಬಾ ಓವರಾಗಿ ಆಡ್ತಿದ್ದಾರೆ. ಇಲ್ಲಿ ಧ್ರುವಂತ್ ಅವರು ಇದನ್ನು ಹೇಳಿದ್ದೆ ತಡ ರಕ್ಷಿತಾ ಅವರು ಆಟನ ಶುರು ಹಚ್ಕೊಂಡ್ಬಿಡ್ತಾರೆ. ಇಲ್ಲ ಹಂಗೆ ಹೆಂಗಾಗತ್ತೆ, ನನಗೆ ಡಿಸರ್ವ್ ಯಾರಿದ್ದಾರೆ ಅವರೇ ಟೀಮ್ ಆಗಬೇಕು. ಸೊ ಇಲ್ಲೇನು ಇಲ್ಲ, ಏನು ಗೊತ್ತಾ, ಒಂದರಲ್ಲಿ ಸ್ಟ್ರಾಂಗು ಒಬ್ಬರು ಮತ್ತು ವೀಕ್ ಪ್ಲೇಯರ್ ಇರಲೇಬೇಕು. ಒಂದು ಟೀಮಲ್ಲಿ ಫುಲ್ ಸ್ಟ್ರಾಂಗ್, ಇನ್ನೊಂದು ಟೀಮಲ್ಲಿ ವೀಕ್ ಪ್ಲೇಯರ್ ಅಂತ ಮಾಡಿದ್ರೆ ಆಬ್ವಿಯಸ್ಲಿ ಸ್ಟ್ರಾಂಗ್ ಇರೋವಂಥ ಪ್ಲೇಯರ್ಸೇ ವಿನ್ ಆಗ್ತಾರೆ. ಒಂದು ವೇಳೆ ಡಿಸರ್ವ್ ಇರೋ ಪ್ಲೇಯರ್ಸು ಸ್ಟ್ರಾಂಗ್ ಇದ್ದರೆ, ಆಮೇಲೆ ಡಿಸರ್ವ್ ಆಗದೇ ಇರೋವಂಥ ಪ್ಲೇಯರ್ಸು ವೀಕ್ ಆಗಿದ್ದರೆ ಅಲ್ಲೇನಾಗುತ್ತೆ, ಒಂದು ವೇಳೆ ವೀಕ್ ಇರೋ ಟೀಮ್ ವಿನ್ ಆದರೆ ಡಿಸರ್ವ್ ಇರೋ ಪ್ಲೇಯರ್ಸು ಎಲಿಮಿನೇಟ್ ಆಗೋ ಚಾನ್ಸಸ್ ಕೂಡ ಇರುತ್ತೆ ಟಾಸ್ಕಲ್ಲಿ ಸೋತು. ಸೊ ಹಾಗಾಗಿ ಇಲ್ಲಿ ನನ್ನ ಪ್ರಕಾರ ಧ್ರುವಂತ್ ಅವ್ರು ಮಾಡ್ತಿರೋದು ಸರಿ ಅಂತ ಅನ್ಸುತ್ತೆ. ಬಟ್ ರಕ್ಷಿತ್ ಅವರು ಇದು ಯಾಕೆ ಅಷ್ಟೊಂದು ಓವರ್ ಆಗಿ ಆಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಇದು ನನಗೆ ಮಾತ್ರ ಅನ್ನಿಸ್ತದೇನೋ ಅಥವಾ ನೋಡುವಂಥ ಬಿಗ್ ಬಾಸ್ ಆಡಿಯನ್ಸ್ಗೂ ಕೂಡ ಅನ್ನಿಸ್ತದೇನೋ ಗೊತ್ತಿಲ್ಲ. ನಿಮಗೂ ಹಾಗೆ ಅನಿಸಿದ್ರೆ ಕಮೆಂಟ್ ಮಾಡಿ. ಸೊ ಇದಿಷ್ಟಕ್ಕೆ ನಿಂತಿಲ್ಲ, ರಕ್ಷಿತ್ ಅವ್ರು ಏನು ಮಾಡ್ತಿದ್ದಾರೆ, ಇದನ್ನು ಇನ್ನೂ ಎಕ್ಸಾಗ್ರೇಟೆಡ್ ಮಾಡಿಕೊಂಡು ಧ್ರುವಂತ್ ಅವರ ಬೆಡ್ಶೀಟು, ಪಿಲ್ಲೋ ಹಾಗೆ ಅಲ್ಲಿರೋ ಬಿಗ್ ಬಾಸ್ ಪ್ರಾಪರ್ಟಿನ ಡ್ಯಾಮೇಜ್ ಮಾಡೋಕ್ಕೆ ಕೂಡ ಟ್ರೈ ಮಾಡಿದ್ದಾರೆ. ಸೊ ಇದು ಕಂಪ್ಲೀಟ್ ಫೂಲಿಶ್ನೆಸ್ ಅಂತ ಅನಿಸುತ್ತೆ. ಅದು ಕುದುರೆ ಹೋಗಿ ಕತ್ತೆ ಆಗೋದನ್ನು ಹೇಳ್ತಾರಲ್ಲ ಎಕ್ಸಾಂಪಲು, ನನಗೆ ರಕ್ಷಿತಾ ನೋಡಿದಾಗ ನನ್ನ ತಲೆಯಲ್ಲಿ ಅದೇ ಬರ್ತಾಯಿದೆ. ಸೊ ನಿಮಗೂ ರಕ್ಷಿತಾ ಅವರು ಓವರ್ ಆಗಿ ಮಾಡ್ತಿದ್ದಾರೆ ಅಂತ ಅನ್ಸಿದ್ರೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.